ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಹಳ್ಳಿಗಳಲ್ಲಿ ಏನು ಫಿಶಿಂಗ್ ಮಾಡ್ತಾರೆ, ಮೀನು ಹೆಂಗೆ ಹಿಡಿತಾರೆ ಕೆರೆಗಳಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಈ ಹುಕ್ಕು ಇದೆ. ಈ ಹುಕ್ಕು ಜಸ್ಟ್ ಫೈವ್ ರುಪೀಸ್ ಇದು. ಮತ್ತು ಅದಕ್ಕೊಂದು ದಾರ ಬರುತ್ತೆ, ಫಿಶಿಂಗ್ ದಾರ. ಇದೊಂದು ಟೆನ್ ರುಪೀಸ್ ಇರುತ್ತೆ ಅಲ್ಲಿ ಸ್ಟೋರ್ಗಳಲ್ಲಿ. ಅದು ತೊಗೊಂಡು ಫುಲ್ ಟೈಟಾಗಿ ಕಟ್ಕೊಬೇಕು. ಆಮೇಲೆ ಒಂದು ಟೊಮೆಟೊ ಕಡ್ಡಿ ಎತ್ಕೊಂಡು ಆ ಟೊಮೆಟೊ ಕಡ್ಡಿಗೆ ದಾರ ಹಾಕೊಳೋದು. ಫುಲ್ ಸಿಂಪಲಾಗಿರುತ್ತೆ. ಫುಲ್ ವೀಡಿಯೋ ನೋಡಿ, ಗೊತ್ತಾಗುತ್ತೆ ನಿಮಗೆ. ನೋಡಿ, ಇವಾಗ ಈ ಕಡ್ಡಿ ಕಟ್ಕೊತಾ ಇದೀವಿ ನಾವು. ಇದೆಲ್ಲ ಆದಮೇಲೆ ಎರೆಹುಳು ಇದ್ದರೆ ಎರೆಹುಳು, ಇಲ್ಲ ಬೇರೆ ಏನಾದರೂ. ಒಂದೊಂದು ವೀಡಿಯೋದಲ್ಲಿ ನೋಡಿದ್ದೀನಿ ನಾನು, ಮೈದಾ ಹಸಿಟ್ಟು ಏನೋ ಮಾಡ್ತಾರೆ. ಬಟ್ ನಾವು ಅದು ಟ್ರೈ ಮಾಡಿದ್ರಿ, ಆಗಿಲ್ಲ. ಅದಕ್ಕೆ ನಾವು ಬೇರೆ ಏನೋ ಪ್ಲ್ಯಾನ್ ಮಾಡಿದ್ದೀರಿ. ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ಕಡ್ಡಿಗೆಲ್ಲ ನೀಟಾಗಿ ಟೈಟಾಗಿ ದಾರ ಕಟ್ಕೊಬೇಕು, ಅವಾಗ ಅದು ಹೋಲ್ಡ್ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀರಿ ಫಿಶಿಂಗ್ ಮಾಡೋಕ್ಕೆ. ಎಲ್ಲ ರೆಡಿ ಆಗಿಬಿಟ್ಟು ಬಕೆಟೆಲ್ಲ ಎತ್ಕೊಂಡು ನನ್ನ ಕೈಯಲ್ಲಿದೆ. ಇದು ಏನಂದರೆ ಮುಂದೆ ತೋರಿಸ್ತೀನಿ. ಏನು ಹಾಕ್ಬಿಟ್ಟು ಹಿಡಿತೀರಿ ಅಲ್ಲ, ಅದು ಮ್ಯಾಟರ್. ಬಿಸಿಲು ಸುಡ್ತಾ ಇದೆ. Let's go. ನೋಡಿ, ಇದಕ್ಕೆ ಕೋಳಿ ಇದು ಕರಳು ಹಾಕಿದ್ದೀರಿ. ಅದಾದಮೇಲೆ ಕಡ್ಡಿ ಕಟ್ಟಿದ್ದೀರಿ. ಮೀನು ಕಚ್ಚಿದ್ರೆ ಗೊತ್ತಾಗುತ್ತೆ ನಮಗೆ ಎಳಿಬೋದು ಅಂತ. ಇವಾಗ ಸ್ಟಾರ್ಟ್ ಮಾಡ್ತೀರಿ. ನೋಡಿ, ನಮ್ಮ ಕೋಲಲ್ಲಿ ಐತೆ ಕಡ್ಡಿ ಕಟ್ಟಿದ್ದು. ಅದು ಮೀನೇನೋ ಕಚ್ಚಿದ್ರೆ ಸ್ವಲ್ಪ ಒಳಗಡೆ ಹೋಗುತ್ತೆ. ಅವಾಗ ನಾವು ಕ್ಯಾಪ್ಚರ್ ಹಿಡಿಬರೋದು ಎಳಿ. ನೋಡಿದ್ರಲ್ಲ, ಇದು ಸೆಟಪ್ ಎಲ್ಲ ಎಷ್ಟು ಈಸಿ ಇದೆ. ಜಸ್ಟ್ ಒಂದು ಹುಕ್ಕು, ಒಂದು ದಾರ ಮತ್ತೊಂದು ಟೊಮೆಟೊ ಕಡ್ಡಿ ಇದ್ದರೆ ಸಾಕು. ಬಟ್ ನಿಮ್ಮ ಕೆರೆಗಳಲ್ಲಿ ಮಾಡೋ ಪರ್ಮಿಷನ್ ಇದ್ದರೆ ಮಾಡಿ ಹಳ್ಳಿಗಳಲ್ಲಿ, ಇಲ್ಲಾಂದರೆ ಮಾಡೋಕೆ ಹೋಗಬೇಡಿ.
Thirty minutes later.
ನೋಡಿ ಫ್ರೆಂಡ್ಸ್, ಫೈನಲಾಗಿ ಹಿಡ್ದಿದ್ದೀರಿ ಆಫ್ಟರ್ ಹಾಫ್ ಅನ್ ಅವರು. ಗಾಳಕ್ಕೆ ಬಿದ್ದ ಮೀನಿದು.